Big J T V V B S ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತೇನೆ. ಈ ಹೊತ್ತು ಡೇ ಟು. ಮುಖ್ಯ ಗುರಿ ದೇವರು ದಯಪಾಲಿಸುವ ಸರ್ವಾಯುಧವನ್ನು ಧರಿಸಿಕೊಳ್ಳ್ರಿ. ಇದು ಎಫೆಸದವರಿಗೆ ಬರೆದ ಪತ್ರಿಕೆ ಆರನೇ ಸಂಧಿ ಹನ್ನೊಂದರಿಂದ ಹದಿನೇಳು ವಚನದ ಭಾಗದಲ್ಲಿ ಬರೆಯಲ್ಪಟ್ಟಿದೆ. ಮಕ್ಕಳ, ನಿನ್ನೆಯ ದಿನದಲ್ಲಿ ನಾವು ದೇವರು ಕೊಡುವ ಸರ್ವಾಯುಧದಲ್ಲಿ ಸತ್ಯವೆನ್ನುವ ನಡುಕಟ್ಟಿನ ಬಗ್ಗೆ ಧ್ಯಾನ ಮಾಡಿದ್ವಿ. ಈ ಹೊತ್ತು ಎರಡನೆಯ ಆಯುಧವಾದ ನೀತಿಯ ವಜ್ರ ಕವಚದ ಕುರಿತಾಗಿ ಧ್ಯಾನ ಮಾಡಲಿಕ್ಕೆ ಇದ್ದೇವೆ. ಅದಕ್ಕಿಂತ ಮೊದಲು C S I Jubilee Church ಉಡುಪಿಯ ಸಭಾಪಾಲಕರಾದ ರೆವರೆಂಡ್ ಕಿಶೋರ್ ಅಯ್ಯನವರು ಮುಂದೆ ಬಂದು ಪ್ರಾರ್ಥನೆಯಲ್ಲಿ ನಡೆಸಿಕೊಡುವಂತೆ ಪ್ರೀತಿಯಿಂದ ಕೇಳ್ಕೊಳ್ತೇನೆ.
ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ನಮ್ಮ ದೇವರೇ, ವಿ ಬಿ ಎಸ್ನ ಎರಡನೇ ದಿನದಲ್ಲಿ ನೀತಿ ಎಂಬ ವಜ್ರ ಕವಚ ಈ ಬಗ್ಗೆ ನಾವು ಮಕ್ಕಳಿಗೆ ಬೋಧಿಸುವಾಗ ನೀನು ನಮ್ಮ ಜೊತೆ ಇದ್ದು ನಮ್ಮನ್ನು ನಡೆಸು. ವಿಶೇಷವಾಗಿ ಇದರಲ್ಲಿ ಪಾಲು ತೆಗೆದುಕೊಳ್ಳುವಂಥ ಟೀಚರ್ಸ್, ಅದೇ ವೇಳೆ ಡೈರೆಕ್ಟರ್ ಅವರ ಮೂಲಕವಾಗಿ ಮಕ್ಕಳ ಜೊತೆ ಮಾತನಾಡು ಎಂಬುದಾಗಿ ವಿನ್ನವಿಸ್ತೇವೆ. ಮಕ್ಕಳು ಈ ವಿಚಾರವನ್ನು ಕಲಿಯುವುದು ಮಾತ್ರವಲ್ಲ, ಸ್ವಾಮಿ ನಿನ್ನ ಸರ್ವಾಯುಧಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಲಿಕ್ಕಾಗುವಂತೆ ನಿನ್ನ ಸಹಾಯವನ್ನು ಕೋರುತ್ತೇವೆ, ನೀಡು ಎಂಬುದಾಗಿ ಪ್ರಾರ್ಥಿಸುತ್ತೇವೆ. ಪ್ರಿಯ ಮಕ್ಕಳೊಂದಿಗಿರು, ಇಲ್ಲಿನ ಡೈರೆಕ್ಟರ್ ಟೀಚರ್ನವರೊಂದಿಗಿರು. ಅದೇ ವೇಳೆ ಸ್ವಾಮಿ ನಮ್ಮೆಲ್ಲರ ಜೊತೆ ಇದ್ದು ನಮ್ಮನ್ನು ಕಾಪಾಡಿ ಈ ವಿ ಬಿ ಎಸ್ ನಿನ್ನ ಮಹಿಮೆಗೋಸ್ಕರ ಉಪಯೋಗವಾಗಲಿಕ್ಕಾಗುವಂತೆ ಸಹಾಯ ಮಾಡಿ ಎಂಬುದಾಗಿ ಯೇಸುವೇ ನಿನ್ನ ಮುದ್ದಾದ ಹೆಸರಿನಲ್ಲಿ ಪ್ರಾರ್ಥಿಸುತ್ತೇವೆ, ಆಮೇನ್.
ಮಕ್ಕಳ, ನಮ್ಮ ಥೀಮ್ ಸಾಂಗನ್ನು ಕೇಳುವ ಸಮಯ ಈಗ. Put on the armour of God. ಈ ಹಾಡನ್ನು ಕೇಳೋಣ. ಆ್ಯಕ್ಷನ್ ಮಾಡಬೇಕು ನೀವು ಕೂಡ, ಮತ್ತು ನಿಮ್ಮ ಆ್ಯಕ್ಷನನ್ನು ನಾನು ನೋಡಬೇಕು.
Put on the armor of God. Put on the armor of God.
You and I, and I and you should put on the armor of God. Put on the armor of God. Put on the armor of God. You and I, and I and you should put on the armor of God. ಸೈತಾನನ ಗುರಿಬಾಣವ ಧೈರ್ಯದಿ ಎದುರಿಸುವ, ಶೋಧಕನ ಬಲೆಯನ್ನು ಹರಿದು ಹಾಕುವ. ಸೈತಾನನ ಗುರಿಬಾಣವ ಧೈರ್ಯದಿ ಎದುರಿಸುವ, ಶೋಧಕನ ಬಲೆಯನ್ನು ಹರಿದು ಹಾಕುವ. ದೇವರ ಆತ್ಮನ ಬಲದಿಂದ ಜಯವನ್ನು ಸಾಧಿಸುವ. ದೇವರ ಆತ್ಮನ ಬಲದಿಂದ ಜಯವನ್ನು ಸಾಧಿಸುವ. Put on the armor of God. Yes, yes. Put on the armor of God. Oh, oh. You and I, and I and you should put on the armor of God. Put on the armor of God. Yes, yes. Put on the armor of God. Oh, oh. You and I, and I and you should put on the armor of God.
ಹೇಗನ್ನಿಸ್ತು ಹಾಡು? ನಾನು ನೆನೆಸ್ತೇನೆ ನೀವು ನಮ್ಮ ಜೊತೆಗೆ ಹಾಡಿದಿರಿ ಅಂತ ಹೇಳಿ, ಮತ್ತು ಮಕ್ಕಳು ಕೂಡ ಡ್ಯಾನ್ಸ್ ಮಾಡಿದ್ರಲ್ಲ, ಹೇಗನ್ನಿಸ್ತು? ನಾವೆಲ್ಲರೂ ಒಟ್ಟಾಗಿ ನಾವು ಹಾಡುವ ಸಂದರ್ಭಗಳಲ್ಲಿ ನೀವು ಕೂಡ ಭಾಗವಹಿಸಿದರೆ ನಮಗೆ ತುಂಬ ಸಂತೋಷ ಆಗತ್ತೆ. ಓಕೆ, ಇವತ್ತು day two. So day two ಅಲ್ಲಿ ನಾವು ಕಲಿತ್ಕೊಳ್ಳತಕ್ಕಂಥ ಸರ್ವಾಯುಧಗಳಲ್ಲಿ ಒಂದು ಯಾವುದಂದ್ರೆ ನೀತಿಯ ವಜ್ರದ ಕವಚ. ನೀತಿಯ ವಜ್ರದ ಕವಚವನ್ನ ಪ್ರತಿಯೊಬ್ಬ ಕ್ರೈಸ್ತ ವಿಶ್ವಾಸಿ ಆತನು ಹಾಕೊಳ್ಳೇಬೇಕು. ಆದುದರಿಂದ ವಜ್ರ ಕವಚವನ್ನ ಹೇಗೆ ಮಾಡ್ತಾ ಇದ್ರು? ಕಂಚಿನಿಂದ ಇದನ್ನು ಮಾಡ್ತಾ ಇದ್ರು. ಮತ್ತು ಈ ಕವಚವು ಪ್ರಾಮುಖ್ಯವಾಗಿ ಹೃದಯ ಅಥವಾ ಹಾರ್ಟನ್ನ ಸೇಫ್ ಗಾರ್ಡ್ ಮಾಡೋದಕ್ಕಾಗಿ ಈ ವಜ್ರ ಕವಚವನ್ನು ಹಾಕ್ತಾ ಇದ್ರು. ಈ ಕವಚಕ್ಕೆ ಸಣ್ಣ ಲೂಪ್ಸ್ ಅಥವಾ ಕುಣಿಕೆಗಳು ಮತ್ತು ಬಕಲ್ಸ್ಗಳು ಇರುತ್ತಿದ್ದವು. ಕುಣಿಕೆಗಳ ಮತ್ತು ಬಕಲ್ಸ್ಗಳ ಮೂಲಕ ಈ ವಜ್ರ ಕವಚವನ್ನು ನಡುಕಟ್ಟಾಗಿ ಜೋಡಿಸ್ತಾ ಇದ್ರು.
ಪೌಲನು ದೇವರ ಸರ್ವಾಯುಧವನ್ನು ಧರಿಸಿರಿ ಅಂತ ಹೇಳಿದರು. ಪೌಲನ ಮೂಲಕ ನಮಗೆ ಕೊಡಲ್ಪಟ್ಟ ಸಂದೇಶ ಅದು. ಸೊ ಈ ಸರ್ವಾಯುಧಗಳನ್ನು ಮಿಲಿಟರಿ ಗೇರ್ನೊಂದಿಗೆ ಹೋಲಿಸಿದಾಗ ಪ್ರತಿಯೊಂದು ತುಣುಕು ದೇವರ ಶಕ್ತಿಯ ಒಂದು ಭಾಗವನ್ನು ಪ್ರತಿಬಿಂಬಿಸುತ್ತಿತ್ತು. ಇವತ್ತಿನ ಟಾಪಿಕ್ ನೀತಿಯ ವಜ್ರ ಕವಚ. ಕ್ರಿಸ್ತನು ಶಿಲುಬೆಯ ಮರಣದ ಮೂಲಕ ನಮಗೆ ಕೊಟ್ಟಿರುವ ತನ್ನ ನೀತಿಯನ್ನು ಪ್ರತಿಬಿಂಬಿಸುವನಾಗಿದ್ದಾನೆ. ಎರಡನೇ ಕೊರಿಂಥ್ಯ ಐದನೇ ಸಂಧಿ ಇಪ್ಪತ್ತೊಂದನೇ ವಚನದಲ್ಲಿ ಬರೆಯಲ್ಪಟ್ಟ ಮಾತು ಹೀಗೆ ನೋಡ್ತೇವೆ. ನಾವು ಆತನಲ್ಲಿ ದೇವರಿಗೆ ಸಮರ್ಪಕರಾದ ನೀತಿ ಸ್ವರೂಪಿಗಳಾಗುವಂತೆ ದೇವರು ಪಾಪ ಜ್ಞಾನವಿಲ್ಲದ ಆತನನ್ನು ನಮಗೋಸ್ಕರ ಪಾಪ ಸ್ವರೂಪಿಯಾಗಿ ಮಾಡಿದನು. ನಾವು ನಮ್ಮ ಪಾಪಕ್ಕಾಗಿ ಪಶ್ಚಾತ್ತಾಪ ಪಡಬೇಕು ಮತ್ತು ಕ್ರಿಸ್ತನನ್ನು ನಮ್ಮ ರಕ್ಷಕನನ್ನಾಗಿ ಅಂಗೀಕಾರ ಮಾಡಬೇಕು. ನಮ್ಮ ಪಾಪವು ಕ್ರಿಸ್ತನ ದೇಹದ ಮೇಲೆ ಹೋಗಿದೆ. ಕ್ರಿಸ್ತನ ನೀತಿ ನಂಬಿಕೆಯ ಮೂಲಕ ನಾವು ನಮ್ಮದನ್ನಾಗಿ ಧರಿಸಿಕೊಳ್ಬೇಕಾಗಿದೆ. ಆಗ ನಾವು ನೀತಿ ಸ್ವರೂಪಿಗಳು ಆಗ್ತೇವೆ. ನಮ್ಮ ಕ್ರೈಸ್ತಿಯ ಜೀವಿತದಲ್ಲಿ ಮುಂದೆ ಹೋಗುವಾಗ ಕ್ರಿಸ್ತನ ನೀತಿಯನ್ನು ನಾವು ನಮ್ಮ ನಡೆ ನುಡಿ ಕ್ರಿಯೆಗಳಲ್ಲಿ ತೋರಿಸ್ಕೊಳ್ತಾನೇ ಹೋಗಬೇಕು. ಅಂದರೆ ನಾವು ನೀತಿಯ ವಜ್ರ ಕವಚವನ್ನು ದಿನಾಲೂ ಹಾಕಿಕೊಳ್ಬೇಕು, ಒಂದು ದಿನ ಮಿಸ್ ಮಾಡಬಾರ್ದು. ಅಂದರೆ ನಮ್ಮೊಳಗಿರುವ ಕ್ರಿಸ್ತನ ನೀತಿಯನ್ನು ಪವಿತ್ರಾತ್ಮನ ಸಹಾಯದಿಂದ ನಮ್ಮ ಎಲ್ಲ ನಡವಳಿಕೆಯಲ್ಲಿ ಆ ನೀತಿಯು ಪ್ರಕಟವಾಗಬೇಕು. ಯುದ್ಧಕ್ಕೆ ಹೋಗುವಾಗ ಹೇಗೆ ಕವಚ ಅದು ಪ್ರಕಟ ಆಗುತ್ತೋ, ಪ್ರತಿನಿತ್ಯ ಬಾಳ್ವೆಯಲ್ಲಿ ನೀತಿಯ ಕವಚ ನಮ್ಮಲ್ಲಿರಬೇಕು. ನಾವು ಕ್ರಿಸ್ತನ ನೀತಿಯನ್ನು ಅನುಸರಿಸದೆ ಅನೀತಿಯನ್ನು ಅಥವಾ ಪಾಪವನ್ನು ಮಾಡುತ್ತಾ ಹೋದಾಗ ನಮ್ಮ ವಜ್ರ ಕವಚದಲ್ಲಿ ಸ್ವಲ್ಪ ಬಿರುಕು ಬಿಡುತ್ತದೆ. ಆಗ ಸೈತಾನನ ಉರಿ ಬಾಣಗಳು ನಮ್ಮ ಕ ಕವಚವನ್ನು ಸೀಳಿ ಹೃದಯವನ್ನು ಪ್ರವೇಶಿಸ್ತದೆ. ಉದಾಹರಣೆಗೆ ಒಂದು ಮಾತು ಹೇಳ್ತೇನೆ ಏನಂದ್ರೆ, ದಾನಿಯೇಲನಿಗೆ ಮತ್ತು ಅವನ ಸ್ನೇಹಿತರಾದ ಹನನ್ಯ, ಮಿಶಾಯೇಲ ಮತ್ತು ಅಜರ್ಯ ಅವರು ನೆಬೂಕದ್ನೆಚ್ಚರ ಅರಸನು ಬೆಬಲೋನ್ ದೇಶಕ್ಕೆ ಪ್ರಿಸನರ್ ಆಗಿ ಅವರನ್ನು ಕರ್ಕೊಂಡು ಹೋಗ್ತಾರೆ.
ಅವರ ಅಸಾಧಾರಣ ಗುಣಗಳಿಗಾಗಿ ಅವರನ್ನು ರಾಜಾಲಯದಲ್ಲಿ ಸನ್ನಿಧಿ ಸೇವೆ ಮಾಡಲು ಆಯ್ಕೆ ಮಾಡಲಾಯಿತು. ಕಸ್ದೀಯ ಪಂಡಿತರ ಭಾಷೆಯನ್ನು, ಶಾಸ್ತ್ರಗಳನ್ನು ಕಲಿಯಬೇಕೆಂಬುದಾಗಿ ರಾಜನು ಅವರಿಗೆ ಅಪ್ಪಣೆ ಕೊಟ್ಟನು. ಅವರು ಅರಮನೆಯ ಊಟವನ್ನೇ ಮಾಡಬೇಕು. ಅವರು ರಾಜಮನೆತನದ ಆಹಾರ ಮತ್ತು ದ್ರಾಕ್ಷಾರಸದಿಂದ ತನ್ನನ್ನು ಅಪವಿತ್ರ ಮಾಡಿಕೊಳ್ಳುವುದಿಲ್ಲ ಎಂದು ನಿರ್ಧಾರ ಮಾಡಿದ. ಮಾಡಿ ಅವನು ತನ್ನ ನಂಬಿಕೆಗೆ ಹೊಂದಿಕೆಯಾಗುವ ಆಹಾರವನ್ನು ಮಾತ್ರ ಸೇವಿಸಲು ಮುಖ್ಯ ಅಧಿಕಾರಿಯಿಂದ ಅನುಮತಿಯನ್ನು ಪಡೆದುಕೊಂಡನು ಎಂದು ವಾಕ್ಯ ಹೇಳ್ತದೆ. ರಾಜಾಜ್ಞೆಯನ್ನು ಮೀರಿದರೆ ಖಂಡಿತವಾಗಿ ದಂಡನೆ, ದಂಡನೆಗೆ ಒಳಗಾಗುವ ಸಾಧ್ಯತೆ ಇತ್ತು. ಆದರೆ ದಾನಿಯೇಲನು ದೇವರ ಮೇಲಿನ ಅಪಾರ ಭಯ, ಭಕ್ತಿ ಮತ್ತು ಭರವಸೆಯಿಂದಾಗಿ ಎಲ್ಲವನ್ನ ಮೀರಿ ದೇವರ ಮೇಲೆ ಆಶ್ರಯ ನೀಡಿದನು, ದೇವರನ್ನೇ ನಂಬಿದನು. ಅಪಾಯಕಾರಿಯಾಗಿ ಕಂಡುಬರುವ ಸನ್ನಿವೇಶ ನಾವು ನಂಬಿಕೆಗಾಗಿ ಮತ್ತು ತತ್ವಗಳಿಗಾಗಿ ನಿಷ್ಠಾವಂತರಾಗಬೇಕೆಂದು ಈ ಒಂದು ಉದಾಹರಣೆ ನಮ್ಮ ಮುಂದೆ ಕಂಡುಬಂದಿದೆ. ಸಂಪೂರ್ಣವಾಗಿ ದಾನಿಯೇಲನು ದೇವರಿಗೆ ತನ್ನನ್ನು ಸಮರ್ಪಿಸಿಕೊಂಡು ಪರಿಶುದ್ಧನಾಗಲು ತೀರ್ಮಾನಿಸಿದ್ದರಿಂದ ಅಂತಿಮವಾಗಿ ಅವನು ಮತ್ತು ಅವನ ಸ್ನೇಹಿತರು ದೇವರ ಅನುಗ್ರಹವನ್ನು, ಆಶೀರ್ವಾದವನ್ನು ಪಡೆದುಕೊಂಡರು. ಇದಲ್ಲದೆ ಅವರು ದೇವರಿಂದ ಜ್ಞಾನ ಮತ್ತು ತಿಳುವಳಿಕೆಯನ್ನು ಹೊಂದಿಕೊಂಡಿದ್ದರಿಂದ ದೇವರ ಐಕ್ಯತೆಗೆ ಅವರು ಬಂದರು. ದೇವರು ಕೊಟ್ಟ ಜ್ಞಾನದಿಂದ ಅವರು ತಮ್ಮ ತರಬೇತಿಯಲ್ಲಿ ಯಶಸ್ಸನ್ನು ಕಂಡರು. ಬೆಬಿಲೋನ್ ದೇಶದ ಅಧಿಕಾರಿಗಳು ಅವರನ್ನು ಗೌರವದಿಂದ ಕಂಡರು. ಈ ದಿನ ನಾವು ಸುಂದರವಾದ ಹಾಡನ್ನ ಕಲಿಯೋಣ. ನೀವು ಕೂಡ ನಮ್ಮ ಜೊತೆಗೆ ಹಾಡಿ. ಅದು ಸರ್ವಾಯುಧ ಧರಿಸಿರಿ.
ಕ್ರಿಸ್ತಿಯ ಜೀವನ ರಣರಂಗ, ಯುದ್ಧದಿ ನಾವೆಲ್ಲ ಜಯಿಸಬೇಕು. ಶತ್ರುವಿನ ಬಲವನ್ನು ಮುರಿದು ಹಾಕುವ ಶಕ್ತಿ ಆತ್ಮನಿಗುಂಟು. ಸರ್ವಾಯುಧ ಧರಿಸಿ, ಸರ್ವಾಯುಧ ಧರಿಸಿ, ಸರ್ವಾಯುಧ ಧರಿಸಿ.
ಸತ್ಯದ ನಡುಕಟ್ಟು ಕಟ್ಟಿಕೊಳ್ಳಿ, ನೀತಿಯ ವಜ್ರಕವಚ ಧರಿಸಿಕೊಳ್ಳಿ, ಸಮಾಧಾನದ ಕೆರವನ್ನು ಮೆಟ್ಟಿಕೊಂಡು ಹೋರಾಡಿರಿ. ಸತ್ಯದ ನಡುಕಟ್ಟು ಕಟ್ಟಿಕೊಳ್ಳಿ, ನೀತಿಯ ವಜ್ರಕವಚ ಧರಿಸಿಕೊಳ್ಳಿ, ಸಮಾಧಾನದ ಕೆರವನ್ನು ಮೆಟ್ಟಿಕೊಂಡು ಹೋರಾಡಿರಿ. ಸರ್ವಾಯುಧ ಧರಿಸಿ, ಸರ್ವಾಯುಧ ಧರಿಸಿ, ಸರ್ವಾಯುಧ ಧರಿಸಿ. ನಂಬಿಕೆಯ ಗುರಾಣಿಯ ಹಿಡಿದುಕೊಳ್ಳಿ, ರಕ್ಷಣೆಯ ಶಿರಸ್ತ್ರಾಣ ಇಟ್ಟುಕೊಳ್ಳಿ, ದೇವರಾತ್ಮನ ವಾಕ್ಯವೆಂಬ ಕತ್ತಿ ಹಿಡಿದು ಹೋರಾಡಿರಿ. ನಂಬಿಕೆಯ ಗುರಾಣಿಯ ಹಿಡಿದುಕೊಳ್ಳಿ, ರಕ್ಷಣೆಯ ಶಿರಸ್ತ್ರಾಣ ಇಟ್ಟುಕೊಳ್ಳಿ, ದೇವರಾತ್ಮನ ವಾಕ್ಯವೆಂಬ ಕತ್ತಿ ಹಿಡಿದು ಹೋರಾಡಿರಿ. ಸರ್ವಾಯುಧ ಧರಿಸಿ, ಸರ್ವಾಯುಧ ಧರಿಸಿ, ಸರ್ವಾಯುಧ ಧರಿಸಿ. ಕ್ರಿಸ್ತಿಯ ಜೀವನ ರಣರಂಗ, ಯುದ್ಧದಿ ನಾವೆಲ್ಲ ಜಯಿಸಬೇಕು. ಶತ್ರುವಿನ ಬಲವನ್ನು ಮುರಿದು ಹಾಕುವ ಶಕ್ತಿ ಆತ್ಮನಿಗುಂಟು, ಆತ್ಮನಿಗುಂಟು, ಆತ್ಮನಿಗುಂಟು.
ಮಕ್ಕಳ ಈಗ ಆಕ್ಟಿವಿಟಿ ಟೈಮ್. ಸೋನಿ ಟೀಚರ್ ನಿಮಗೆ ನೀತಿಯ ವಜ್ರದ ಕವಚದ ವಿಷಯದಲ್ಲಿ ಕ್ರಾಫ್ಟ್ ಮೂಲಕ ಹಾಗೂ ಸಂಶೋಧನೆ ಮೂಲಕ ಹೇಳಿಕೊಡ್ತಾರೆ. Are you ready?
Hi ಮಕ್ಕಳೇ, ಹೇಗಿದ್ದೀರಾ? ವಿ ಬಿ ಎಸ್ನ ಎರಡನೇ ದಿನಕ್ಕೆ ನಿಮಗೆ ಸ್ವಾಗತ. ಈ ವರ್ಷದ ವಿ ಬಿ ಎಸ್ನಲ್ಲಿ ನಾವು ಸರ್ವಾಯುಧದ ಬಗ್ಗೆ ಕಲಿತಾ ಇದ್ದೇವೆ. ಮಕ್ಕಳೇ, ನಿನ್ನೆ ದಿನ ನೀವು ಏನೇನು ಕಲ್ತಿದ್ದೀರಿ? ಹಾ, ಸತ್ಯದ ನಡುಕಟ್ಟಿನ ಬಗ್ಗೆ ಅಲ್ವಾ? ಇವತ್ತು ನಾವು ದೇವರು ಕೊಡುವಂತ ಎರಡನೇ ಆಯುಧ, ಅದು ನೀತಿಯ ವಜ್ರ ಕವಚದ ಕುರಿತು ಕಲಿಯೋಣ.
ಮಕ್ಕಳೇ, ನೀವು ಕವಚ ನೋಡಿದ್ದೀರಾ? ಸೈನಿಕರು ಯುದ್ಧದಲ್ಲಿ ಹೋಗುವಾಗ ಕವಚ ಹಾಕಿಕೊಂಡು ಹೋಗ್ತಾರೆ ಅಲ್ವಾ? ನೀವು ಟಿವಿಯಲ್ಲಿ ನೋಡಿರ್ಬೋದು. ಸೊ ನಾನು ಇವತ್ತು ನಿಮಗೆ ಕವಚವನ್ನು ಹೇಗೆ ಮಾಡೋದಂತ ಬಹಳ ಸಿಂಪಲ್ ಆಗಿ ಹೇಳಿಕೊಡ್ತೇನೆ. ಸೊ ನೀವು ಸಹ ನನ್ನ ಜೊತೆ ಮಾಡಬೇಕು. ಸೊ ಕ್ರಾಫ್ಟ್ ಮಾಡ್ಲಿಕ್ಕೆ ರೆಡಿಯಾ? ಮಕ್ಕಳೇ, ನೀವು ಎರಡು ಡ್ರಾಯಿಂಗ್ ಶೀಟ್ ಅನ್ನು ತಗೊಳ್ಳಿ, ಯಾವುದೇ ಕಲರ್ ಆಗ್ಬೋದು. ಸೊ ನೀವು ಏನ್ ಮಾಡ್ಬೇಕಂತ ಹೇಳಿದ್ರೆ, ಈ ರೀತಿಯ ಸೈಜಿಗೆ ನೀವು ಡ್ರಾ ಮಾಡಬೇಕು. ಒಂದು ನೆಕ್ ಸೈಜ್ ಮಾಡಿ ಒಂದು ಅಂಗಿಯ ರೀತಿಯಾಗಿ ನಾವೇನ್ ಮಾಡ್ಬೇಕು, ಅದನ್ನು ಡ್ರಾ ಮಾಡ್ಬೇಕು ಫಸ್ಟ್, ಆಯ್ತಾ? ಆಮೇಲೆ ನಾವು ಅದನ್ನು ಸೀಸರಲ್ಲಿ ಕಟ್ ಮಾಡುವ. ಈಗ ನಾವು ನಾವು ಈ ಲೈನಿಗೆ ಕಟ್ ಮಾಡುವ. ಸೊ ಮಕ್ಕಳೇ, ನಾವೀಗ ಕಟ್ ಮಾಡಿದ್ದೇವೆ, ಈ ಆ್ಯಂಗಲ್ಗೆ ಬರ್ತದೆ. ಸೊ ನೀವು ಎರಡು ರೀತಿಯಾಗಿ ನಾನು ಹೇಳಿದ್ದೇನೆ, ಎರಡು ಡ್ರಾಯಿಂಗ್ ಶೀಟನ್ನು ತಗೊಂಡು ಈ ರೀತಿಯಾಗಿ ನಾವು ಕಟ್ ಮಾಡಬೇಕು, ಒಂದು ಮುಂದೆ ಮತ್ತೊಂದು ಹಿಂದೆ. ಸೊ ಈಗ ನಾವೇನ್ ಮಾಡ್ಬೇಕಂತ ಹೇಳಿದ್ರೆ, ಇದನ್ನು ಸ್ಟೆಪಲ್ ಮೂಲಕ ಜೋಡಿಸ್ಬೇಕು. ಸೊ ಸ್ಟೆಪಲ್ ಮಾಡ್ಬೇಕು ಈಗ ಇದನ್ನು ನಾವು. ಸೊ ಈ ರೀತಿಯಾಗಿ ನಾವು ಸ್ಟೆಪಲ್ ಮಾಡಬೇಕು. ಸೊ ಇದು ರಕ್ಷಣಾ ಕವಚ. ದೇವರು ನಮಗೆ ನೀತಿ ಎಂಬ ವಜ್ರ ಕವಚವನ್ನು ಕೊಡ್ತಾನೆ. ಸೊ ನಾನು ಒಂದು ಕ್ರಾಸ್ ಮಾಡಿಕೊಂಡು ಬಂದಿದ್ದೇನೆ ಮಕ್ಕಳೇ. ನೀವು ಕಾರ್ಡ್ಬೋರ್ಡ್ ತಗೊಂಡು ಯಾವ ರೀತಿ ಕೂಡ ಶೇಪಲ್ಲಿ ನೀವು ಕ್ರಾಸ್ ಮಾಡ್ಬೋದು. ಸೊ ದೇವರು ನಮಗೆ ನೀತಿ ಎಂಬ ವಜ್ರ ಕವಚ ಕೊಡ್ತಾನೆ. ಸೊ ನಾನು ಇದನ್ನು ಈಗ ನೀವು ಗಮ್ ಥ್ರೂ ಕೂಡ ಅಂಟಿಸ್ಬೋದು. ನಾನೀಗ ಡಬಲ್ ಟೇಪ್ ಗಮ್ ಇಂದ ಇದನ್ನು ಅಂಟಿಸ್ತಾ ಇದ್ದೇನೆ. ಸೊ ಈ ಮುಂದಿನ ಪಾರ್ಟ್ ಇದೆಯಲ್ಲ, ಅದಕ್ಕೆ ನೀವು ಈ ರೀತಿಯಾಗಿ ಅಂಟಿಸ್ ಅಂಟಿಸ್ಬೇಕು. ಈ ಕವಚ ಮಾಡಲಿಕ್ಕೆ ಬಹಳ ಸುಲಭ ಇದೆ ಅಲ್ಲ ಮಕ್ಕಳೇ. ನೀವು ನ್ಯೂಸ್ ಪೇಪರಲ್ಲಿ ಕೂಡ, ಒಂದ್ ವೇಳೆ ನಿಮ್ಮಲ್ಲಿ ಡ್ರಾಯಿಂಗ್ ಶೀಟ್ ಇಲ್ಲದಿದ್ರೆ ಈಗ ಸದ್ಯಕ್ಕೆ ನೀವು ನ್ಯೂಸ್ ಪೇಪರಲ್ಲಿ ಕೂಡ ಮಾಡ್ಬೋದು. ಮತ್ತೆ ಇಲ್ಲಿ ನೀವು ಸ್ಟಿಕ್ಕರ್ಸ್ ಕೂಡ ಅಂಟಿಸ್ಬೋದು, ಇಲ್ಲಿ ಮೆಮೊರಿ ವರ್ಸ್ ಕೂಡ ಬರಿಬೋದು. ಈ ಕವಚವನ್ನು ಮಕ್ಕಳೇ ಹೆಚ್ಚಾಗಿ ಸೈನಿಕರು ಉಪಯೋಗಿಸ್ತಾರೆ ಅಲ್ವಾ? ನಿಮಗೆಲ್ಲ ಗೊತ್ತು, ನೀವು ಟಿವಿಯಲ್ಲಿ ನೋಡಿದ್ದೀರಾ ಅಲ್ವಾ? ಸೈನಿಕರು ಈ ಕವಚವನ್ನು ಯಾಕೆ ಹಾಕ್ತಾರೆ? ವೈರಿಗಳಿಂದ ತಮ್ಮನ್ನು ರಕ್ಷಿಸಿಕೊಳ್ಳುವುದಕ್ಕೋಸ್ಕರ ಈ ಕವಚವನ್ನು ಹಾಕ್ತಾರೆ ಅಲ್ವಾ? ಈ ಕವಚವನ್ನು ಅವರು ತಮ್ಮ ವೈರಿಗಳಿಂದ ತಮ್ಮನ್ನು ರಕ್ಷಿಸಿಕೊಳ್ಳುವುದಕ್ಕೋಸ್ಕರ ಹಾಕ್ತಾರೆ. ತಮ್ಮ ವೈಟಲ್ ಪಾರ್ಟ್ಸ್ಗಳಾದ ಹಾರ್ಟ್ ಇರ್ಬೋದು, ಇಂಟೆಸ್ಟೈನ್ ಇರ್ಬೋದು, ಲಿವರ್ ಇರ್ಬೋದು, ಅದರಿಂದ ರಕ್ಷಿಸಿಕೊಳ್ಳುವುದಕ್ಕೋಸ್ಕರ ಏನ್ ಮಾಡ್ತಾರೆ, ಆ ರಕ್ಷಣಾ ಕವಚವನ್ನು ಹಾಕ್ತಾರೆ. ಒಂದು ವೇಳೆ ಈ ಕವಚ ಇಲ್ಲದಿದ್ರೆ, ಈ ರಕ್ಷಣಾ ಕವಚ ಇಲ್ಲದಿದ್ರೆ ಏನಾಗ್ತದೆ, ಆ ಮನುಷ್ಯರು ಸತ್ತು ಹೋಗ್ತಾರೆ ಅಲ್ವಾ? ಆದ್ರಿಂದ ಅವರು ಏನ್ ಮಾಡ್ತಾರೆ, ಈ ರಕ್ಷಣಾ ಕವಚವನ್ನು ಹಾಕ್ತಾರೆ. ದೇವರು ಕೂಡ ನಮಗೆ ನೀತಿ ಎಂಬ ವಜ್ರ ಕವಚವನ್ನು ಕೊಡ್ತಾನೆ. ಸೊ ಯಾವಾಗ ದೇವರು ನಮಗೆ ಈ ನೀತಿ ಎಂಬ ವಜ್ರ ಕವಚವನ್ನು ಕೊಡ್ತಾನೋ ಆಗ ನಾವು ಸೈತಾನನ ಎಲ್ಲ ಶೋಧನೆಯನ್ನು ಎದುರಿಸಲಿಕ್ಕೆ ಸಾಧ್ಯ. ಮಕ್ಕಳೇ, ನಾವು ನೀತಿವಂತರ? ನಾವು ನೀತಿವಂತರಲ್ಲ ಅಲ್ವಾ? ನಾವು ಹುಟ್ಟಿದ್ರಿಂದಲೇ ನಾವು ಪಾಪಿಗಳು ಅಲ್ವಾ? ನಾವು ಹುಟ್ಟಿದ್ರಿಂದಲೇ ನಾವು ಪಾಪಿಗಳು, ಮಾತ್ರ ಗರ್ಭದಲ್ಲಿ ಇರುವಾಗಲೇ ನಾವು ದ್ರೋಹಿಗಳು. ಸೊ ಇದು ನಾವು ಅಲ್ವಾ? ನಾವು ಹುಟ್ಟಿದ್ರಿಂದಲೇ ನಾವು ಪಾಪಿಗಳು ಅಲ್ವಾ? ಸೊ ಇದು ಪಾಪ. ನಾವು ಮುಂದಕ್ಕೆ ಹೋಗ್ತಾ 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 ನಾವೇನಾಗ್ತೇವೆ? ಅನೇಕ ತಪ್ಪುಗಳನ್ನು ಮಾಡ್ತಾ ಮಾಡ್ತಾ ನಾವು ಪಾಪಿಗಳಾಗ್ತೇವೆ, ಇನ್ನೂ ಹೆಚ್ಚು ಪಾಪ ಮಾಡ್ತೇವೆ ಅಲ್ವಾ? ಸೊ ನಾವು ನಾವು ನಮ್ಮ ತಂದೆ ತಾಯಿಗಳಿಗೆ ಅವಿಧರಾಗಿರ್ಬೋದು, ಅವರಿಗೆ ಎದುರು ಮಾತನಾಡುತ್ತಿರ್ಬಹುದು, ಅಥವಾ ಕೋಪ ಮಾಡ್ತಾ ಇರ್ಬೋದು, ಜಗಳ ಮಾಡುತ್ತಾ ಇರ್ಬೋದು, ಸುಳ್ಳು ಹೇಳುವುದು, ಇದೆಲ್ಲ ಕೂಡ ಏನಾಗಿದೆ ಮಕ್ಕಳೇ? ಪಾಪ ಆಗಿದೆ. ಶಾಲೆಯಲ್ಲಿ ನಾವು ಪರೀಕ್ಷೆಯಲ್ಲಿ ಏನ್ ಮಾಡ್ತೇವೆ? ಚೀಟ್ ಮಾಡಿ ಪರೀಕ್ಷೆಯನ್ನು ಬರೀತೇವೆ, ಅದು ಕೂಡ ಪಾಪ ಅಲ್ವಾ? ಯಾವಾಗ ಇದೆಲ್ಲ ನಮ್ಮಲ್ಲಿ ಪಾಪ ನಮ್ಮಲ್ಲಿ ತುಂಬಿಕೊಳ್ತದೋ ನಾವೇನಾಗ್ತೇವೆ? ಪಾಪಿಗಳಾಗ್ತೇವೆ ಅಲ್ವಾ? ಸೊ ಈ ಪಾಪದಿಂದ ಬಿಡಿಸ್ಲಿಕ್ಕೆ ಒಬ್ಬನಿದ್ದಾನೆ, ಆತನು ಬೇರೆ ಯಾರೂ ಅಲ್ಲ, ಯೇಸು ಕ್ರಿಸ್ತನು. ಯೇಸು ಸ್ವಾಮಿ ಯಾವಾಗ ನಮ್ಮ ಜೀವಿತದೊಳಗೆ ಬರ್ತಾನೋ ಏನಾಗ್ತದೆ ಎಂಬುದಾಗಿ ನಾವು ನೋಡುವ. ಯೇಸು ಸ್ವಾಮಿ ನಮಗೋಸ್ಕರ ಈ ಲೋಕಕ್ಕೆ ಬರ್ತಾನೆ ಅಲ್ವಾ ಮಕ್ಕಳೇ? ನಮಗೋಸ್ಕರ ಶಿಲುಬೆಯಲ್ಲಿ ಪ್ರಾಣವನ್ನು ಕೊಡ್ತಾನೆ, ನಮಗೋಸ್ಕರ ತನ್ನ ರಕ್ತವನ್ನು ಸುರಿಸ್ತಾನೆ. ಯಾಕೋಸ್ಕರ? ನಾವು ಶುದ್ಧರಾಗ್ಬೇಕು ಎಂಬುದಾಗಿ. ನೋಡಿ ಮಕ್ಕಳೇ, ಯೇಸುಸ್ವಾಮಿ ನಮ್ಮ ಜೀವಿತದಲ್ಲಿ ಬಂದಾಗ ನಾವು ಹೇಗೆ ಶುದ್ಧರಾಗ್ತಾ ಇದ್ದೇವೆ? ಆಗ ನಾವು ಅಶುದ್ಧರಾಗಿದ್ದೆವು ಅಲ್ವಾ? ಈಗ ಯೇಸು ಸ್ವಾಮಿ ನಮ್ಮ ಜೀವಿತದೊಳಗೆ ಬಂದಾಗ ನಾವು ಏನಾಗ್ತಾ ಇದ್ದೇವೆ? ಶುದ್ಧರಾಗ್ತಾ ಹೋಗ್ತಾ ಇದ್ದೇವೆ ಅಲ್ವಾ? ಯೇಸುವಿನ ನೀತಿ ನಮ್ಮನ್ನು ಶುದ್ಧತೆಡೆಗೆ ನಡೆಸ್ತದೆ. ದೇವರು ಯೇಸುಸ್ವಾಮಿಯನ್ನು ಈ ಲೋಕಕ್ಕೆ ಕಳಿಸ್ತಾನೆ. ಯಾಕೋಸ್ಕರ? ನಮಗೋಸ್ಕರ. ನೀತಿವಂತನಾದ ಯೇಸುವನ್ನು ನಮ್ಮ ಪಾಪಗಳಿಗೋಸ್ಕರ ಆತನನ್ನು ಪಾಪ ಸ್ವರೂಪಿಯಾಗಿ ಮಾಡ್ತಾನೆ. ಹಾಗಾದ್ರೆ ಮಕ್ಕಳೇ, ನೀತಿ ಸಿಗ್ಬೇಕಾದ್ರೆ ನಾವು ಏನ್ ಮಾಡ್ಬೇಕು? ಯೇಸುವನ್ನು ನಮ್ಮ ಸ್ವಂತ ರಕ್ಷಕನಾಗಿ ಅಂಗೀಕರಿಸ್ಕೊಳ್ಬೇಕು. ಆತನ ಚಿತ್ತದಂತೆ ನಾವು ನಡಿಬೇಕು. ಆಗ ಮಾತ್ರ ನಮ್ಗೆ ನೀತಿ ಸಿಗ್ತದೆ. ನಾವು ಮಕ್ಕಳೇ ದಿನ ದಿನ ಗೊತ್ತಿದ್ದೋ ಗೊತ್ತಿಲ್ಲದೋ ಅನೇಕ ತಪ್ಪುಗಳನ್ನು ಮಾಡ್ತೇವೆ ಅಲ್ವಾ? ಆದ್ರೆ ಯಾವಾಗ ನಾವು ನಮ್ಮ ಪಾಪಗಳಿಗೆ ಪಶ್ಚಾತ್ತಾಪ ಪಟ್ಟು ಯೇಸುವಿನ ಬಳಿಗೆ ಬರೋದಾದ್ರೆ ಆತ ನಮ್ಮನ್ನೇನ್ ಮಾಡ್ತಾನೆ ಮಕ್ಕಳೇ? ಕ್ಷಮಿಸ್ತಾನೆ ಅಲ್ವಾ? ನಾವು ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿದರೆ ಆತ ನಂಬಿಗಸ್ತನು ನೀತಿವಂತನ ಆಗಿರುವುದರಿಂದ ನಮ್ಮ ಪಾಪಗಳನ್ನು ಸಕಲ ಅನೀತಿಯನ್ನು ಪರಿಹರಿಸಿ ನಮ್ಮನ್ನು ಏನ್ ಮಾಡ್ತಾನೆ? ನಮ್ಮನ್ನು ಶುದ್ಧರನ್ನಾಗಿ ಮಾಡ್ತಾನೆ.
ಕ್ರಿಸ್ತನನ್ನು ನಮ್ಮ ಸ್ವಂತ ರಕ್ಷಕನಾಗಿ ಅಂಗೀಕರಿಸುತ್ತೇವೆಯೋ ಆಗ ಯೇಸು ಸ್ವಾಮಿ ನಮ್ಮನ್ನು ಶುದ್ಧತೆ ಮಾಡ್ತಾನೆ. ಅಷ್ಟು ಮಾತ್ರವಲ್ಲ ಮಕ್ಕಳೇ, ಆತ ನಮಗೆ ನೀತಿ ಎಂಬ ವಜ್ರ ಕವಚವನ್ನು ಕೊಡ್ತಾನೆ. ಸೈತಾನನು ಅನೇಕ ಸಲ ನಮಗೆ ಬಾಣವನ್ನು ಹಾಕ್ತಾನಲ್ವ, ಅನೇಕ ಶೋಧನೆಗಳನ್ನು ಕೊಡ್ತಾನೆ. ಆದರೆ ಯಾವಾಗ ಆ ನೀತಿ ಎಂಬ ವಜ್ರ ಕವಚ ನಮ್ಮ ಜೊತೆ ಇರ್ತದೋ ಅದು ನಮ್ಮನ್ನು ರಕ್ಷಣೆ ಮಾಡ್ತದೆ, ಸೈತಾನನ ದಾಳಿಯಿಂದ ನಮ್ಮನ್ನು ರಕ್ಷಿಸ್ತದೆ. ಹೇಗೆ ನೋಹ ನಾವೇ ಮೂಲಕ ದೇವರು ಆತನಿಗೆ ರಕ್ಷಣೆ ನೀಡಿದಾನೋ, ಇವತ್ತು ನಮ್ಗೆ ನೀತಿ ಎಂಬ ವಜ್ರವನ್ನು ಕೊಡುವುದರ ಮೂಲಕ ಆತನು ಸೈತಾನನ ಎಲ್ಲ ಶೋಧನೆಯಿಂದ ನಮ್ಮನ್ನು ರಕ್ಷಣೆ ನೀಡ್ತಾನೆ. ಆದ್ರಿಂದ ಮಕ್ಕಳೇ, ನೀವು ಆ ನೀತಿಯ ವಜ್ರ ಕವಚವನ್ನು ಧರಿಸ್ಲಿಕ್ಕೆ ಸಿದ್ಧರಿದ್ದೀರಾ? ಹಾಗಾದ್ರೆ ಮಕ್ಕಳೇ, ನಾವು ಕ್ರಿಸ್ತನಡಿಗೆ ಬರುವ, ನಮ್ಮ ಪಾಪಗಳಿಗಾಗಿ ಕ್ರಿಸ್ತನಲ್ಲಿ ಕ್ಷಮಾಪಣೆ ಕೇಳೋಣ. ಆಗ ಯೇಸು ಸ್ವಾಮಿ ನಮ್ಮನ್ನು ತನ್ನ ಮಕ್ಕಳಾಗಿ ಸ್ವೀಕರಿಸ್ತಾನೆ. ಆತನು ತನ್ನ ನೀತಿ ನಮಗೆ ಕೊಡ್ತಾನೆ. ಆ ನೀತಿ ಎಂಬ ವಜ್ರ ಕವಚ ನಮ್ಮಲ್ಲಿದ್ದಾಗ ನಾವು ಎಂಥ ಶೋಧನೆ ಬಂದ್ರೂ ಕೂಡ ಅದನ್ನು ಜಯಿಸ್ಲಿಕ್ಕೆ ಸಾಧ್ಯ. ಹಾಗಾದ್ರೆ ಮಕ್ಕಳೇ, ದೇವರು ಕೊಡುವಂತ ನೀತಿಯ ವಸ್ತ್ರವನ್ನು ನಾವು ಧರಿಸಿಕೊಳ್ಳೋಣ. ಮಕ್ಕಳೇ, ಈ ದಿನದ ಬಾಯಪಾಠ ವಚನವನ್ನು ಕಲಿಯೋಣ.
Okay teacher.
ನಾನು ಆಕ್ಷನ್ ಮೂಲಕವಾಗಿ ನಿಮ್ಗೆ ಬಾಯಪಾಠ ವಚನವನ್ನು ಕಲಿಸ್ತೇನೆ. ಕಲೀಲಿಕ್ಕೆ ನೀವು ರೆಡಿನಾ?
Okay teacher.
Okay. ನೀತಿಗೆ
ನೀತಿಗೆ ಹಸಿದು
ಹಸಿದು ಬಾಯಾರಿದವರು
ಬಾಯಾರಿದವರು ಧನ್ಯರು, ಅವರಿಗೆ
ಧನ್ಯರು, ಅವರಿಗೆ ತೃಪ್ತಿಯಾಗುವುದು.
ತೃಪ್ತಿಯಾಗುವುದು.
ಮತ್ತಾಯ
ಮತ್ತಾಯ
ಐದು ಆರು.
ಐದು ಆರು.
ಇನ್ನೊಮ್ಮೆ ಹೇಳುವ ನಮ್ಮ ಮಕ್ಕಳೇ.
Okay teacher.
ನೀತಿಗೆ
ನೀತಿಗೆ
ಹಸಿದು ಬಾಯಾರಿದವರು
ಹಸಿದು ಬಾಯಾರಿದವರು ಧನ್ಯರು, ಅವರಿಗೆ ತೃಪ್ತಿಯಾಗುವುದು.
ಧನ್ಯರು, ಅವರಿಗೆ ತೃಪ್ತಿಯಾಗುವುದು. ಮತ್ತಾಯ
ಮತ್ತಾಯ ಐದು ಆರು.
ಐದು ಆರು. ಬಹಳ ಸುಲಭ ಉಂಟಲ್ಲ ಮಕ್ಕಳೇ?
ಹೌದು.
ಹಾಗಾದ್ರೆ ನೀವೀಗ ಹೇಳ್ತೀರಾ?
Okay teacher. ನೀತಿಗೆ ಹಸಿದು ಬಾಯಾರಿದವರು ಧನ್ಯರು, ಅವರಿಗೆ ತೃಪ್ತಿಯಾಗುವುದು. ಮತ್ತಾಯ ಐದು ಆರು.
ವೆರಿ ಗುಡ್ ಮಕ್ಕಳೇ, ಎಷ್ಟು ಚಂದವಾಗಿ ಬಾಯಪಾಠ ವಚನ ಹೇಳಿದ್ದೀರಾ.
Thank you teacher.
ಯೆರೆಮೀಯ ಹದಿನೇಳು ಒಂಬತ್ತನೆಯ ವಚನದಲ್ಲಿ ಹೇಳುವ ಮಾತು, ಹೃದಯವು ಎಲ್ಲದಕ್ಕಿಂತ ವಂಚಕ, ಗುಣವಾಗದ ರೋಗಕ್ಕೆ ಒಳಗಾಗಿದೆ, ಅದನ್ನು ಯಾರು ತಿಳಿದಾರು ಎಂದು ಪ್ರವಾದಿ ಹೇಳ್ತಾನೆ.
ಆದುದರಿಂದ ಸೈತಾನನು ಎಸೆಯುವ ಮೋಸ, ಸುಳ್ಳು, ದ್ವೇಷ ಎನ್ನುವ ಬಾಣಗಳಿಂದ ನಮ್ಮ ಹೃದಯವನ್ನು ಸುರಕ್ಷಿತವಾಗಿರಿಸಲು ನಾವು ಕ್ರಿಸ್ತನು ಕೊಡುವ ನೀತಿಯನ್ನು ಆತನಿಂದ ಈಗಲೇ ನಂಬಿಕೆಯ ಮೂಲಕ ಪಡೆದುಕೊಳ್ಳೋಣ. ಪ್ರಾರ್ಥನೆ ಮಾಡೋಣ. ಕರ್ತನೆ, ನಮಗೆ ನೀತಿಯ ಕವಚವನ್ನು ಅನುಗ್ರಹಿಸು. ಮಕ್ಕಳೆಲ್ಲರೂ ಬಾಲ್ಯದಲ್ಲಿಯೇ ನೀತಿಯ ಕವಚವನ್ನು ಧರಿಸಿಕೊಂಡು ಬಾಳಲು ಕೃಪೆಯನ್ನು ಅನುಗ್ರಹಿಸು. ಯೇಸುವಿನ ಮುದ್ದಾದ ನಾಮದಲ್ಲಿ ಬೇಡಿಕೊಂಡಿದ್ದೇವೆ, ಆಮೇನ್. ಮಕ್ಕಳು, ಹೇಗಿತ್ತು ಆಕ್ಟಿವಿಟಿ ಟೈಮ್? ಇಂಟ್ರೆಸ್ಟಿಂಗ್ ಆಗಿತ್ತಲ್ಲ? ನೀವು ಕೂಡ ಮಾಡಿದ್ರ ಮನೆಯಲ್ಲಿ? ಈಗ ಎರಡನೆಯ ಥೀಮ್ ಸಾಂಗ್ ನಾವು ನೋಡೋಣ, ಹೋರಾಡು ಹೋರಾಡು ಕ್ರೈಸ್ತ ಸೈನಿಕ.
ಹೋರಾಡು ಹೋರಾಡು ಕ್ರೈಸ್ತ ಸೈನಿಕ, ಕ್ರಿಸ್ತನ ಧ್ವಜ ಹಿಡಿದು ಸೈತಾನನ ಬಲವನ್ನು ಮುರಿದು ಹಾಕಲು ಸರ್ವಾಯುಧ ಧರಿಸು. ಹೋರಾಡು ಹೋರಾಡು ಕ್ರೈಸ್ತ ಸೈನಿಕ, ಕ್ರಿಸ್ತನ ಧ್ವಜ ಹಿಡಿದು ಸೈತಾನನ ಬಲವನ್ನು ಮುರಿದು ಹಾಕಲು ಸರ್ವಾಯುಧ ಧರಿಸು. ಸತ್ಯವೆಂಬ ನಡುಕಟ್ಟು ಕಟ್ಟಿಕೋ, ನೀತಿ ಎಂಬ ವಜ್ರ ಕವಚ ಧರಿಸಿಕೋ, ಸಿದ್ಧ ಮನಸ್ಸೆಂಬ ಕೆರವನ್ನು ಮೆಟ್ಟಿಕೋ, ನಂಬಿಕೆ ಎಂಬ ಗುರಾಣಿಯ ಹಿಡಿದುಕೋ. ಹೋರಾಡು ಹೋರಾಡು ಕ್ರೈಸ್ತ ಸೈನಿಕ, ಕ್ರಿಸ್ತನ ಧ್ವಜ ಹಿಡಿದು ಸೈತಾನನ ಬಲವನ್ನು ಮುರಿದು ಹಾಕಲು ಸರ್ವಾಯುಧ ಧರಿಸು.
ರಕ್ಷಣೆ ಎಂಬ ಶಿರಸ್ತ್ರಾಣ ಧರಿಸಿಕೋ, ದೇವವಾಕ್ಯವೆಂಬ ಕತ್ತಿಯನ್ನು ಹಿಡಿದುಕೋ, ಪವಿತ್ರಾತ್ಮನ ಬಲದಿಂದ ನಿಂತುಕೋ, ಎಚ್ಚರವಾಗಿದ್ದು ನೀನು ಪ್ರಾರ್ಥಿಸು. ಹೋರಾಡು ಹೋರಾಡು ಕ್ರೈಸ್ತ ಸೈನಿಕ, ಕ್ರಿಸ್ತನ ಧ್ವಜ ಹಿಡಿದು ಸೈತಾನನ ಬಲವನ್ನು ಮುರಿದು ಹಾಕಲು ಸರ್ವಾಯುಧ ಧರಿಸು. ಹೋರಾಡು ಹೋರಾಡು ಕ್ರೈಸ್ತ ಸೈನಿಕ, ಕ್ರಿಸ್ತನ ಧ್ವಜ ಹಿಡಿದು ಸೈತಾನನ ಬಲವನ್ನು ಮುರಿದು ಹಾಕಲು ಸರ್ವಾಯುಧ ಧರಿಸು, ಸರ್ವಾಯುಧ ಧರಿಸು. ಲಾ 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 ಲಾ.
ಪ್ರಿಯರೇ, ಬಿಗ್ ಜೆ ವಿ ಬಿ ಎಸ್ನ ಕುರಿತಾಗಿ ನಿಮ್ಮ ಅನಿಸಿಕೆಗಳು ಏನಾದರೂ ಇದ್ದರೆ ನಮಗೆ ತಿಳಿಸಿ. ನಿಮ್ಮ ಪ್ರತಿಕ್ರಿಯೆಗಳು ಮುಂದಿನ ದಿನಗಳಲ್ಲಿ ನಮ್ಮ ಕಾರ್ಯಕ್ರಮವನ್ನು ಇನ್ನಷ್ಟು ಉತ್ತಮಗೊಳಿಸಲು ಸಹಾಯ ಮಾಡ್ತದೆ. ಹಾಗೆಯೇ ಬಾಯಿಪಾಠ ವಚನಗಳ ಕ್ರಾಫ್ಟ್ ಹಾಗೂ ಸಂಶೋಧನಾ ಪಾಠದ ಕಲಿಕೆಯ ವಿಡಿಯೋಗಳನ್ನು ಸ್ಕ್ರೀನ್ನಲ್ಲಿ ಕಾಣುವ ನಂಬರ್ಗೆ ವಾಟ್ಸಪ್ ಮಾಡಿ. ನೆಕ್ಸ್ಟ್ ಪ್ರೋಗ್ರಾಮ್ನಲ್ಲಿ ಅತ್ಯುತ್ತಮವಾದ ವಿಡಿಯೋಗಳನ್ನು ನಿಮ್ಮ ಮುಂದೆ ತೋರಿಸಲಿಕ್ಕಿದ್ದೇವೆ.